ನೋಡಿ ನೋಡಿ, ಅಲ್ಲಿ ಮುಂದೆ ಇದೆ ನೋಡಿ.
ಇಲ್ಲ, ನನ್ನ ಜಮೀನು ನನಗೆ ರಿಟರ್ನ್ ಮಾಡಿಕೊಡ್ರಿ ನೀವು.
Chikkaballapur ತಾಲೂಕು ಅಂಗಟ್ಟ ಮತ್ತು ಈರೇನಹಳ್ಳಿ ಬಳಿ ದೊಡ್ಡಬಳ್ಳಾಪುರ ನಂದಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಅನಾದಿ ಕಾಲದಿಂದಲೂ ಇರುವ ವೀರಬ್ರಹ್ಮಯ್ಯ ಮಠದಲ್ಲಿ ನೂರಾರು ಭಕ್ತರು ಹಬ್ಬ ಹರಿದಿನ ಹಾಗೂ ವಿಶೇಷ ದಿನಗಳಲ್ಲಿ ಹರಿಭಜನೆ, ಸತ್ಸಂಗ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಇಲ್ಲಿ 3 ಅವಧೂತರು ಸಮಾಧಿಗಳು ಮತ್ತು ಸಾಧುಗಳು ಮತ್ತು ಸನ್ಯಾಸಿಗಳು ವಾಸವಾಗಿದ್ದಾರೆ. ಅಲ್ಲದೆ ಕೆಲ ವೃದ್ಧರು ಇಲ್ಲೇ ಆಶ್ರಯ ಪಡೆದು ಜೀವನ ಸಾಗಿಸುತ್ತಿದ್ದಾರೆ. ಯಲಹಂಕ ಮೂಲದ ಭಾನುಪ್ರಕಾಶ್ ಎಂಬುವರು ಸರ್ಕಾರದ ಯಾವುದೇ ಅನುಮೋದನೆ ಇಲ್ಲದೆ 8 ಎಕರೆಗಳಷ್ಟು ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಹೊರಟಿದ್ದಾರೆ. ಇದೇ ಜಾಗದಲ್ಲಿರುವ ವೀರಬ್ರಹ್ಮಯ್ಯ ಸ್ವಾಮಿ ಮಠದ ಕೆಲ ಭಾಗವನ್ನು ಕೆಡವಿ ಅಕ್ರಮವಾಗಿ ತಡೆಗೋಡೆ ನಿರ್ಮಿಸಿಕೊಂಡಿದ್ದಾರೆ ಎಂದು ವೀರಬ್ರಹ್ಮಯ್ಯ ಮಠದ ಭಕ್ತ ದಿವಂಗತ ಮುನಿಯಪ್ಪನವರ ಪುತ್ರ ಮಾರೇಗೌಡ ಆಪಾದಿಸಿದ್ದಾರೆ. ಯಾವುದೇ ದಾಖಲೆಗಳಿಲ್ಲದಿದ್ದರೂ ಪೊಲೀಸರ ನೆರವು ಪಡೆದು ಮಠಕ್ಕೆ ನುಗ್ಗಿ ಹಲ್ಲೆ ನಡೆಸಲು ಯತ್ನಿಸಿದ್ದಾರೆ. ಪೊಲೀಸರು ಕೂಡ ಬೆದರಿಕೆಗಳನ್ನು ಹಾಕಿದ್ದಾರೆ ಎಂದು ಮಠದ ಭಕ್ತರು ದೂರಿದ್ದಾರೆ.
ಅದೇ ನಮ್ಮಪ್ಪ ನಾರಾಯಣಪ್ಪ ಅವರು ಇಲ್ಲಿದ್ದರು. ನಾನು ಬುದ್ಧಿ ಬಂದಾಗ ನಿಂಕ ಗಿಡಗಳಿಗೆಲ್ಲ ನೀರು ಹೊಡಿತಾ ಇದ್ದೆ. ಇಲ್ಲಿ ಗಿಡಗಳು ಹಾಕಿ ತೆಂಗಿನ ಮರ ಹಾಕಿ ಎಲ್ಲ ಇದು ಮಾಡಿ ಆವಾಗ ಬಂದೆ. ಅದಕ್ಕೆ ಮೊದಲು ಇಲ್ಲಿ ಪೇಟೆ ಮುನಿಯಪ್ಪ ಅಂತೇಳಿ ಇವರು ಸಮಾಧಿ ಆಗಿದ್ದರು. ನಮ್ಮಪ್ಪ ಅವ್ರಿಗೆ ಅವರು ಗುರುಗಳು ಏನೋ ಇದ್ದಿರ್ಬೋದು, ನಂದಿ ಸರ್ ಅವರು ಆಗಿದ್ದರು.
ಅವ್ರದ್ದು ಯಾವೂರು?
ಆಮೇಲೆ ಅವ್ರು ಬಂದು ಇಲ್ಲಿ ಮಠ ಕಟ್ಕೊಂಡು, ಆಮೇಲೆ ದೇವಸ್ಥಾನ ಕಟ್ಕೊಂಡು ಅಷ್ಟು ವರ್ಷಗಳಿಂದ ಈ ತೆಂಗಿನ ಮರ ಗಿಡಗಳೆಲ್ಲ ಹಾಕ್ಕೊಂಡು ನಾನು ನೀರು ಹೊಡೆದಿದ್ದೀನಿ ಊರಿನಲ್ಲಿ. ಹೊಡ್ಕೊಂಡು ಬಂದೆ, ಎಲ್ಲ ಮಾಡ್ಕೊಂಡು ಬಂದು ಒಂದು ನನಗೆ 45 ವರ್ಷ ಬುದ್ಧಿ ಬರೋಕೆ ಆವಾಗಿಂದ ನಾನು ಇದರಲ್ಲಿ ಇದ್ದೀನಿ ಸರ್. ಪೊಸಿಷನ್ನಲ್ಲಿ ಎಲ್ಲ ಮಾಡ್ಕೊಂಬಂದ್ವಿ, ಎಲ್ಲ ಇದು ಮಾಡ್ಕೊಂಡು ಬಂದು ದೇವಸ್ಥಾನ ಇದೆಲ್ಲ ಮಾಡಿದ್ವಿ. ಇವ್ರು ನಮ್ಮ ತಂದೆಯಾದ ನಾರಾಯಣಪ್ಪನವರು ಸತ್ತು 11 ವರ್ಷ ಆಯಿತು. ಅವ್ರು ಸತ್ತ ಮೇಲೆ ಆಮೇಲೆ ಹಂಗೆ ಮಾಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ Chikkaballapur ದ ಅರುಣ್ ಸ್ವಾಮಿ ಗುರೂಜಿಯವರು ಆಮೇಲೆ ಅವರು ಇದು ಮಾಡಿಕೊಂಡು ಇಲ್ಲೆಲ್ಲ ಪೂಜೆಗಳು ಎಲ್ಲ ನಡ್ಕೊಂಡು ಬರ್ತಾನೆ ಇದ್ದಾರೆ. ನಡ್ಕೊಂಡು ಬಂದಮೇಲೆ ಇವರೆಲ್ಲ ಒಂದು ಅದೇ 6 ತಿಂಗಳು ಅದೇ ಇವ್ರು ಬಂದು ಇದೆಲ್ಲ ಇದು ಮಾಡಿ ನಮ್ದು ಅದು ಇದು ಅಂತೇಳಿ ಇದು ಮಾಡಿ ಕಾಂಪೌಂಡ್ ಮಾಡಿ ಅದೇ ಭಾನುಪ್ರಕಾಶ್ ಅಂತೇಳಿ ಇದ್ದಾರಲ್ಲ ಅವರು ಮತ್ತು ಇವರು ಇನ್ನು ಅದೇ ನಮ್ಮದು ಇಷ್ಟೆಲ್ಲ ಪೂರ್ತಿ ನಮ್ಮದೇ ಬರುತ್ತೆ, ನಮ್ಮದು ಇದಾಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಇದು ಮಾಡಿ ತಿರ್ಗಿ ಏನೋ ಮೊನ್ನೆ ಯಾರ್ಯಾರನ್ನ ಕರ್ಕೊಂಬಂದು ಏನೋ ಮಾತಾಡಿ ಅದೇ ಸರ್ ಮಠ ಇದೇನೋ ಇದು ಮಾಡಿ ಮಠ ಸ್ವಲ್ಪ ಹೊಡೆದು ಇನ್ನೂ ಬೇಕು ನಮ್ಗೆ ಇದಾಗಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದಾರೆ ಸರ್.
ಇನ್ನೂ ಸ್ಮಶಾನ ಒಂದು ಕಬಳಿಸ್ಕೊಂಡವ್ರೆ.
ಇನ್ನು ಹಲವು ವರ್ಷಗಳಿಂದ ಮಠದಲ್ಲಿ ವಾಸಿಸುತ್ತಿರುವ ಸಂತರು ಹಾಗೂ ವೃದ್ಧರು ಇದೇ ಜಾಗದಲ್ಲಿ ನಾನಾ ಕೃಷಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಹೀಗಾಗಿ ಏಕಾಏಕಿ ನುಗ್ಗಿದ್ದ ಬಿಲ್ಡರ್ ಭಾನುಪ್ರಕಾಶ್, ಆತನ ತಮ್ಮ ವೆಂಕಟ್ ಪ್ರದೀಪ್ ಹಾಗೂ ಅವರ ಕೆಲವು ಬೆಂಬಲಿಗರು ಮಠದ ಕಟ್ಟಡಗಳನ್ನು ಕೆಡವಿ ಕಾಂಪೌಂಡ್ ಹಾಕಿದ್ದಾರೆ. ಈ ಹಿಂದೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈ ಬಗ್ಗೆ ದೂರು ನೀಡಿದರೂ ಲೆಕ್ಕಿಸದೆ ರಿಯಲ್ ಎಸ್ಟೇಟ್ ಕುಳಗಳ ಪರ ನಿಂತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸುಮಾರು 8 ಎಕರೆ ಖರಾಬು ಪ್ರದೇಶವಾಗಿದ್ದು ಪಿ ನಂಬರ್ ಜಾಗವಾಗಿದೆ. ಭಾನುಪ್ರಕಾಶ್ ಅವರು ಕೇವಲ ಸೆಲ್ ಡೀಲ್ ಮಾಡಿಕೊಂಡಿದ್ದು ಅತಿಕ್ರಮಣ ಮಾಡಿದ್ದಾರೆ. ಪೊಲೀಸರು ಮುತುವರ್ಜಿಯಿಂದ ಈ ಪ್ರಕರಣದಲ್ಲಿ ಭಾಗಿಯಾಗುತ್ತಿದ್ದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಈ ಪ್ರಕರಣವನ್ನು ತಹಶೀಲ್ದಾರ್ ಅವರಿಗೆ ನೀಡುವಂತೆ ಮನವಿ ಮಾಡಿದ್ರು ಪೊಲೀಸರ ಮುಂದೆ ನಿಂತು ಕಾಂಪೌಂಡ್ ಹಾಕಿಸಿದ್ದಾರೆ ಎಂದು ಮಠದ ಭಕ್ತರು ಹಾಗೂ ಸ್ವಾಮೀಜಿ ಆರೋಪಿಸಿದ್ದಾರೆ. ಈ ಸಂಬಂಧ ಕಂದಾಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೆ ಕಂದಾಯ ಅಧಿಕಾರಿಗಳು ಪೊಲೀಸರಿಂದ ಈ ಜಮೀನು ಸರ್ವೆ ಮಾಡಿಸಿ ಎಂದು ಮಾಲೀಕ ಭಾನುಪ್ರಕಾಶ್ ಪರವಾಗಿ ಪತ್ರ ಬಂದಿದೆ.
ಅಷ್ಟೇ. ಆದರೆ ಇನ್ನು ಸರ್ವೆ ಮಾಡಿಲ್ಲ. ತಾಲೂಕು ಸರ್ವೇಯರ್ ಬಂದು ಸರ್ವೆ ಮಾಡಬೇಕು ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಜಮೀನು ವಿವಾದ ನ್ಯಾಯಾಲಯದ ಮೆಟ್ಟಲು ಹತ್ತಿದ್ದು, ಮಠದ ಭಕ್ತರಾದ ಜ್ಯೋತಿರವರು ಕಾಂಪೌಂಡ್ ನಿರ್ಮಿಸದಂತೆ ತಡೆಯಾಜ್ಞೆ ತಂದಿದ್ದಾರೆ ಎಂದು ತಿಳಿದು ಬಂದಿದೆ. ಆದರೆ ಇಲ್ಲಿ ರಿಯಲ್ ಎಸ್ಟೇಟ್ ಕೂಡ ಭಾನುಪ್ರಕಾಶ್ ತಮ್ಮ ಪ್ರಭಾವ ಬಳಸಿ ಅಲ್ಲಿನ ಭಕ್ತರ ಮನವಿಯನ್ನ ತಿರಸ್ಕರಿಸಿ ತನಗಿಷ್ಟ ಬಂದಂತೆ ಕಾಂಪೌಂಡ್ ಹಾಕಿಕೊಂಡು ಸುಮಾರು 50 ವರ್ಷಗಳಿಂದ ಮಠಕ್ಕಾಗಿ ಭಕ್ತರ ಊಟ ವಸತಿಗಾಗಿ ಬೆಳೆದುಕೊಂಡಿದ್ದ ಗಿಡಮರಗಳು ಕಟಾವು ಮಾಡಿ ಹಳೆ ಕಟ್ಟಡಗಳನ್ನು ಕೆಡವಿ ಮಠದ ಹಿಂಭಾಗ ಮಠಕ್ಕಾಗಿ ಬೆಳೆದುಕೊಂಡಿದ್ದ ರಾಗಿ, ಜೋಳ ವಗೈರೆ ಬೆಳೆಯುತ್ತಿದ್ದ ಜಮೀನು ವಶಪಡಿಸಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡುತ್ತಿದ್ದಾರೆ. ಈ ಮಠದ ಆಸ್ತಿ ಪಾಸ್ತಿ ಕಟ್ಟಡವನ್ನು ಉಳಿಸಿಕೊಡಿ ಎಂದು ಇಲ್ಲಿನ ಭಕ್ತರು ಸಿದ್ಧಗಂಗಾ ಮಠದ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಬಳಿ ಅವಲತ್ತುಕೊಂಡಿದ್ದು, ಈ ಮಠಕ್ಕೆ ರಕ್ಷಣೆ ನೀಡಿ ಎಂದು ಇಲ್ಲಿನ ತಹಶೀಲ್ದಾರ್ ಮತ್ತು ಪೊಲೀಸರಿಗೆ ಪತ್ರವನ್ನ ಬರೆದಿರುವುದನ್ನ ಇಲ್ಲಿ ನೆನಪಿಸಬಹುದಾಗಿದೆ. ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ Chikkaballapur ಸುತ್ತಮುತ್ತ ಮಠಮಾನ್ಯ ಇನಾಮತಿ ಜಮೀನು, ಸರ್ಕಾರಿ ಖರಾಬು ಜಮೀನುಗಳು ಮಾಯವಾಗುತ್ತಿದ್ದು, ಜಿಲ್ಲಾಧಿಕಾರಿಗಳು, ಎಸಿ, ತಹಶೀಲ್ದಾರ್ಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎನ್ನುವ ಅನುಮಾನದೆಡೆಗೆ ದಾರಿ ಮಾಡಿಕೊಡುತ್ತಿದ್ದಾರಾ ಎಂದು ಸಾರ್ವಜನಿಕರು ಪ್ರಶ್ನಿಸುವಂತಾಗಿದೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, enews TV, Chikkaballapur.
ನೋಡಿ ನೋಡಿ, ಅಲ್ಲಿ ಮುಂದೆ ಇದೆ ನೋಡಿ.
ಇಲ್ಲ, ನನ್ನ ಜಮೀನು ನನಗೆ ರಿಟರ್ನ್ ಮಾಡಿಕೊಡ್ರಿ ನೀವು.
应该点关键还得。